ಉಡುಪಿ ಜಿಲ್ಲಾ ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಹಾಗೂ ಬ್ರಹ್ಮಾವರ ರೋಟರಿ ಕ್ಲಬ್ ವತಿಯಿಂದ 2024-25ರ ಕೇಂದ್ರ ಬಜೆಟ್ ವಿಶ್ಲೇಷಣೆ ಹಾಗೂ ನೇರ ಮತ್ತು ಪರೋಕ್ಷ ತೆರಿಗೆ ಕುರಿತು ಮಾಹಿತಿ ಕಾರ್ಯಾಗಾರವನ್ನು ಉಡುಪಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ರೋಟರಿ ಗವರ್ನರ್ ದೇವ್ ಆನಂದ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಬಿಎಂ ಭಟ್, ಬ್ರಹ್ಮಾವರ ರೋಟರಿ ಕ್ಲಬ್ ಅಧ್ಯಕ್ಷ ಶ್ರೀಧರ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ದೇವ್ ಆನಂದ, ತೆರಿಗೆ ಎನ್ನುವುದು ಸಾಮಾನ್ಯರಿಗೆ ಅರ್ಥವಾಗದ ವಿಷಯ. ರೋಟರಿ ಬ್ರಹ್ಮಾವರ ಹಾಗೂ ಉಡುಪಿ ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಅದನ್ನು ಸರಳೀಕರಿಸುವ ಕೆಲಸ ಮಾಡಿದೆ ಎಂದರು.
ಇಂಥ ಕ್ಲಿಷ್ಟಕರವಾದ ಒಂದು ಬಜೆಟನ್ನು ಸರಳ ರೀತಿಯಲ್ಲಿ ನಮಗೆ ವಿವರಿಸಿದ್ರೆ ಮಾತ್ರ ನಮಗೆ ಅದು ಅರ್ಥ ಆಗುತ್ತೆ.
ರೆವೆನ್ಯೂ ಲೀಕೇಜ್ ಕೂಡ ಆಗಬಾರ್ದು, ರೆವೆನ್ಯೂ ಗ್ರೋತ್ ಇರಬೇಕು ಗೌರ್ಮೆಂಟ್ಗೆ.
ದೂರದರ್ಶನದೊಂದಿಗೆ ಸಂಪನ್ಮೂಲ ವ್ಯಕ್ತಿ ಶ್ರೀಧರ್ ಕಾಮತ್, ಈ ಬಾರಿ ಕೇಂದ್ರ ವಿತ್ತ ಮಂತ್ರಿಗಳು ಮಂಡಿಸಿದ ಬಜೆಟ್ ಸಮತೋಲಿತ ಬಜೆಟ್ ಆಗಿದೆ.
ಮತ್ತು ಇನ್ನೊಂದು ಸೈಡಿಂದ ಹೆಚ್ಚು ಜನರಿಗೆ ಟ್ಯಾಕ್ಸ್ ರೇಟ್ ಹೆಚ್ಚು ಮಾಡಿ ತೊಂದರೆ ಆಗಬಾರ್ದು.
ಸಾಮಾನ್ಯ ಹಾಗೂ ಮಧ್ಯಮ ವರ್ಗದವರಿಗೆ ಹಲವಾರು ತೆರಿಗೆಯಿಂದ ವಿನಾಯಿತಿ ನೀಡಿದ್ದಾರೆ.
ಇದು ಒಂದು ತುಂಬ ಬ್ಯಾಲೆನ್ಸಿಂಗ್ ಆ್ಯಕ್ಟ್.
ಹಾಗೆಯೇ ಕೆಲವೊಂದು ವಸ್ತುಗಳಿಗೆ ತೆರಿಗೆ ಹೆಚ್ಚಿಸಿ ಆದಾಯ ಸೋರಿಕೆ ತಡೆ ಮತ್ತು ತೆರಿಗೆ ಆದಾಯ ಹೆಚ್ಚಳಕ್ಕೆ ಆದ್ಯತೆ ನೀಡಿದ್ದಾರೆ ಎಂದು ವಿವರಿಸಿದರು.
ಇದನ್ನು ತುಂಬ ಚಂದ ರೀತಿಯಲ್ಲಿ ಈ ಸರ್ತಿ ಮಾಡಿ ತೋರಿಸಿದ್ದಾರೆ ನಮ್ಮ ವಿತ್ತಮಂತ್ರಿಗಳು. ಒಂದು ಸೈಡಿಂದ ಸ್ಯಾಲರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇರಲಿ, ಫ್ಯಾಮಿಲಿ ಪೆನ್ಷನ್ಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇರಲಿ, ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ರೇಟ್ ಕಡಿಮೆ ಮಾಡೋದಾಗಿರಲಿ, ಹೀಗೆ ಸುಮಾರು ಮಿಡಲ್ ಕ್ಲಾಸ್ ಮತ್ತು ಲೋವರ್ ಮಿಡಲ್ ಕ್ಲಾಸ್ ಜನರಿಗೆ ಕನ್ಸೆಷನ್ಸನ್ನು ಕೊಟ್ಟಿದ್ದಾರೆ. ಇನ್ನೊಂದು ಸೈಡಿಂದ ಕೆಲವು ಟ್ಯಾಕ್ಸ್ ರೇಟ್ಸನ್ನು ಹೆಚ್ಚು ಮಾಡಿದ್ದಾರೆ ಮತ್ತು ಯಾವುದೇ ಥರದ ಡಿಡಕ್ಷನ್ಸ್ ಅಥವಾ ಎಕ್ಸಮ್ಷನ್ಸ್ ಕೊಡಲಿಲ್ಲ. ಆದ್ದರಿಂದ ಈ ವರ್ಷದ ಬಜೆಟ್ 2024 ಫೈನಾನ್ಸ್ ಆ್ಯಕ್ಟ್ ನಂಬರ್ 2 ಅನ್ನು ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಆಗಿ ಹೇಳ್ಬೋದು.
1.5 ಲಕ್ಷ ಕೋಟಿ, 1.50 ಲಕ್ಷ ಕೋಟಿ ಈ ಥರದ ಬೆಳವಣಿಗೆ ನಾವು GST ಕಲೆಕ್ಷನ್ನಲ್ಲಿ ನೋಡ್ತಾ ಇದ್ದೇವೆ.
ಮತ್ತೋರ್ವ ಸಂಪನ್ಮೂಲ ವ್ಯಕ್ತಿ ವಿಕಾಸ ಶೆಣೈ, ಜಿಎಸ್ಟಿ ಎನ್ನುವುದು ದೇಶದ ಪ್ರಗತಿಗೆ ಅಗತ್ಯ. ಜಿಎಸ್ಟಿ ಸಂಗ್ರಹ ಹೆಚ್ಚುತ್ತಿರುವುದು 5 ಟ್ರಿಲಿಯನ್ ಆರ್ಥಿಕತೆಗೆ ಅಡಿಪಾಯವಾಗಿದೆ ಎಂದರು.
ಅಂದರೆ GST ಇನ್ನು ಮುಂದೆ ಅದು ಪೆಟ್ರೋಲಿಯಂ ಪ್ರಾಡಕ್ಟ್ಸಿಗೂ ಇನ್ನು ಮುಂದೆ ಅಳವಡಿಸ್ತಾರೆ. ಆದರೆ ಇದು ನಾವು ಯಾವುದು ಕನಸನ್ನು ಇಟ್ಕೊಂಡಿದ್ದೇವೆ, $5 ಟ್ರಿಲಿಯನ್ ಎಕಾನಮಿ ಆಗಬೇಕು, ಈ ಥರದ ಕನಸುಗಳು ನಾವು ಯಾವುದು ಕಾಣ್ತಾ ಇದ್ದೇವೆ. ಇದಕ್ಕೆ ಪೂರಕವಾಗಿ GST ಇರುವಂಥ ಒಂದು ಸಬ್ಜೆಕ್ಟ್. ಹಾಗಾಗಿ ಈ GSTನಲ್ಲಿ ಆದಂಥ ಬದಲಾವಣೆಗಳು ಯೂನಿಯನ್ ಬಜೆಟ್ನಲ್ಲಿ ಮಾಡಿರುವಂಥದ್ದು ನಾವೆಲ್ಲರೂ ತಿಳ್ಕೊಂಡಷ್ಟು ಒಳ್ಳೆಯದಾಗ್ಬೋದು.